ಇದರ ಸಂಬಂಧ ಮುನ್ನೂರ ಏಳು ಕೇಸು ಹಾಕಬೇಕೆಂದು ಅಂತಾನೆ ಬರ್ತಾರೆ. ಆಮೇಲೆ ಮೋರ್ ಓವರ್ my lordship ಎಲ್ಲರಿಗೂ C M P M D C M L A ಎಲ್ಲರಿಗೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸ್ವಾಮಿ.
Jagadish. C M P M
I am producing the M memo my lordship. ಅವರೇ ನಮಗೆ ಕಂಪ್ಲೇಂಟ್ ಕೊಟ್ಟು ಎನ್ ಸಿ ಆರ್ ಆಗಿತ್ತು ಸ್ವಾಮಿ, ಅದು ಕ್ಲೋಸ್ ಆಯಿತು. ಆಮೇಲೆ ನಾವು ಇಂಜಂಗ್ ಅದ್ರ ಪ್ರಕಾರ ಇಂಜಂಕ್ಷನ್ ಸೂಟಿಗೆ ಹೋದ್ವಿ. I produce the injunction suit also my lord, injunction suit.
ಆಯ್ತು, ಪೇಜ್ ಏಯ್ಟೀನ್ ಅಲ್ಲಿ ಎನ್ ಸಿ ಆರ್ ಆಗಿದೆ.
ಹಾ.
But come to page sixteen complaint.
ಹಾ.
ಆಮೇಲೆ ಎನ್ ಸಿ ಆರ್ ಆದ್ಮೇಲೆ ಆಗಿರೋದು.
ಹಾ, ಎನ್ ಸಿ ಆರ್ ಆದ್ಮೇಲೆ.
ಡೇಟ್ ಕಂಪ್ಲೇಂಟ್ ಇನ್ಸಿಡೆಂಟ್ ಡೇಟ್ ಏನು?
ಸ್ವಾಮಿ, ಇದರಲ್ಲಿ ಇದರಲ್ಲಿ ಏನೂ ಇಲ್ಲ. ಆಮೇಲೆ ಟ್ವೆಂಟಿ ಏಟ್
ಏನ್ ಎಲ್ಲ ಎಲ್ಲ ಇದೆ, ಇನ್ಸಿಡೆಂಟ್ ಡೇಟ್ ಏನ್ ಕೇಳಿದೆ ನಾನು.
ಇನ್ಸಿಡೆಂಟ್ ಡೇಟ್ ಅಂತ ಅವ್ರು ಯಾವ್ದು ಮೆನ್ಷನ್, ಎಲ್ಲಿ, ಏನು, ಯಾವಾಗ, ಯಾರು, ಏನೂ ಇಲ್ಲ ಸ್ವಾಮಿ. ಆಮೇಲೆ ಇನ್ನೊಂದು, just show the malafide intention. ನೋಡಿ ಸ್ವಾಮಿ, ಇದರ ಸಂಬಂಧ ಮುನ್ನೂರ ಏಳು ಕೇಸು ಹಾಕಬೇಕೆಂದು ಅಂತಾನೆ ಬರ್ತಾರೆ. ಆಮೇಲೆ moreover my lordship, civil dispute, I am filing the memo in respect of more than ten fifteen complaints.
Jagadish.
ಅವರು ಪಕ್ಕದಲ್ಲಿ is A neighbour, ಪಕ್ಕದಲ್ಲಿ ಯಾರು ಎನ್ಕ್ರೋಚ್ ಮಾಡ್ತಾರೆ ಎಲ್ಲರಿಗೂ C M P M D C M L A ಎಲ್ಲರಿಗೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸ್ವಾಮಿ.
C M P M
I am producing the M memo my lordship. Is a complainant, is a habitual. ಅವ್ರಿಗೆ ಎಲ್ಲೂ ರಿಲೀಫ್ ಸಿಗ್ಲಿಲ್ಲ ಅಂದ್ರೆ ಲಾಸ್ಟಿಗೆ ಈ ಈ ಇದು ಫಾರ್ಮುಲಾ ಯೂಸ್ ಮಾಡಿದ್ದಾರೆ ನಮ್ಮ ಮೇಲೆ. ಆಮೇಲೆ ಮೋರ್ ಓವರ್ ನಾವು ಡಾಕ್ಟರ್ ಸ್ವಾಮಿ, ನಾವ್ ಯಾಕೆ ಸ್ವಾಮಿ ಹೊಡಿಯಕ್ ಹೋಗೋಣ? ನಾವು ನಾವು ಹೌದು, ನಾವ್ ಯಾಕೆ ಸ್ವಾಮಿ ಹೊಡಿಯಕ್ ಹೋಗೋಣ?
ನೀವು ಡಾಕ್ಟರಾ? ಹೊಡೆದ್ಬಿಟ್ಟು ಟ್ರೀಟ್ಮೆಂಟ್ ಕೊಡ್ತೀರಾ?
ಈ- ಇಲ್ಲ, ಇನ್ನೇ ಇನ್ ಅವರ್ ಎಂಟೈರ್ ಹಿಸ್ಟ್ರಿ ನಾವು ಒಂದು ಒಬ್ರಿಗೂ ನಾನು ಅನ್ಯಾಯ ಬಯಸೋರಲ್ಲ. ಇವರು ನೈಬರ್ ಅಲ್ಲಿ ನಾವು ಎನ್ಕ್ರೋಚ್ ಮಾಡಿದೀವಿ ಅಂತ ಹೇಳಿ ನಾವು ಇಂಜಂಕ್ಷನ್ ಸೂಟ್ ಹಾಕಿದೀವಿ. ಅದಕ್ಕೆ ಆನ್ಸರ್ ಕೊಡೋದ್ ಬಿಟ್ಟು ನಮ್ಮ ಮೇಲೆ ಸೀದಾ ನಮಗೆ ಗೊತ್ತೇ ಇಲ್ಲ ಎಫ್ ಐ ಆರ್ ಯಾವಾಗ ಮಾಡಿದ್ರು ಏನು. ನಮಗೆ ಪೊಲೀಸರು ಫೋನ್ ಮಾಡಿದ್ಮೇಲೆನೆ ನಾವು ಶಾಕ್. ಆಮೇಲೆ ಬೇಲ್ ಮಾಡ್ಸಿದೀನಿ ಸ್ವಾಮಿ, ಬೇಲ್ ಮಾಡ್ಸೇ ಬಂದಿದ್ದೀನಿ ಸ್ವಾಮಿ.
ಬೇಲ್ ಮಾಡಿಸಿದ್ಯಾ?
ಹೌದು, ಬೇಲ್ ಮಾಡ್ಸೇ ಬಂದಿದ್ದೀನಿ.
ಹೆಂಗ್ ಮಾಡಿಸಿದ್ರಿ?
ಅಲ್ಲ.
ಬೇಲ್ ಕೊಟ್ಟಿದ್ದಾರೆ ಅಂತ ಹೇಳಿ ಸರ್.
ಹಾ.
ಬೇಲ್ ಮಾಡಿಸಿದ್ರಿ ಅಂದ್ರೆ ಏನಾರು?
ಹಾ.
S.
I file memo my lordship. More than ಅಕ್ಕಪಕ್ಕದವರಿಗೆಲ್ಲ ಸಿಕ್ಕಾಪಟ್ಟೆ ಕಂಪ್ಲೇಂಟ್ಸ್ ಹಾಕ್ತಾರೆ.
Mean time.
ಎಂ ಎಲ್ ಎ ಎಲ್ಲಾಗೂ ಬಿಟ್ಟಿಲ್ಲ.
ಹಾ, in the mean time next.